ಇನ್ನೇನು ಇವಾಗಿನ್ನು ತಿಂಡಿ ತಿಂದಿದ್ದೀನಿ, ಮಂತವ್ ಇನ್ನೇನು ಕೂತ್ಕೊಳ್ಳೋಣ. ಹ್ಞೂ, ಹೋಗಿ ಒಂದು ಗಳಿಗೆ ತೋಟತ್ತಾವಲು ಆ ಕಡೆ ಈ ಕಡೆ ಅಡ್ಡಾಡ್ಕೊಂಬಂದ್ರೆ ಹೆಂಗ ಬೇಜಾರಾದ್ರೂ ಕಳೆಯುತ್ತೆ. ಅಲ್ಲಾಂದ್ರೆ ನಮ್ಮ ತೋಟತ್ತಾವ ನಮ್ಮ ರಂಗಪ್ಪ ನಮ್ಮ ಶಂಕರಪ್ಪ ಎಲ್ಲರೂ ಇದಾರೆ ಅಲ್ಲಿ. ಓ, ಆರಾಮಾಗಿ ಕೂತ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡಾರ ಬರ್ಬೋದು ಆರಾಮಾಗಿ. ಏ ಇಲ್ಲಿ ಮಂತಾವ್ ಏಟು ಅಂತ ಕೂತ್ಕೊಳ್ತೀಯ, ಕೂತ್ಕೊಳಕ್ಕಾಗಲ್ಲ, ಬಲು ಬೇಜಾರಾಗ್ತಿರುತ್ತೆ. ತಿಂದಿದ್ದ ತಿಂಡಿನೂ ಅರಗಲ್ಲ, ಹಂಗಾಗ್ಬಿಡುತ್ತೆ. ಮಧ್ಯಾಹ್ನದೊತ್ತು ಊಟನೂ ಮಾಡೋಕ್ಕಾಗಲ್ಲ, ಏನಿಲ್ಲ. ಅದಕ್ಕೆ ಒಂದ್ ಗಳಿಗೆ ಹಂಗೆ ತಿರ್ಗಾಡ್ಕೊಂಡು ಅಡ್ಡಾಡ್ಕೊಂಡ್ ಬಂದ್ರೆ ಆರಾಮ್ ಅನ್ಸುತ್ತೆ, ಮನ್ಸಿಗೂ ಒಂಥರ ನೆಮ್ಮದಿ ಅನ್ಸುತ್ತೆ. ಹೋಗ್ತಿದ್ದೀನಿ ತೋಟತಾವ್ಲ. ತರಿಕೆ ಇದು ಯಾವ್ದೋ ಫೋನ್ ಬೇರೆ ಬಂತಲ್ಲಪ್ಪ ಇದು. ಆ ಈ ಹುಡುಗ ಬ್ಯಾಡ ಕಳ್ಳಪ್ಪ ನನ್ಗಿಂತ ಮೊಬೈಲ್ ಅಂತ ಹೇಳ್ದೆ ನಮ್ಮ ಹುಡುಗಂಗೆ. ಏ ಇಲ್ಕಣಪ್ಪ ಬಲು ಚೆನ್ನಾಗಿರೋ ತಗೊಳಪ್ಪ ಅಂತ ಈ ಹುಡುಗ ಕೊಡ್ಸೋದೇನೋ ಕೊಡ್ಸ್ಬಿಟ್ಟು, ಏ ಫೋನು ಎತ್ತಕ್ಕಾಗಲ್ಲ ಇದರಲ್ಲಿ, ನನಗೆ ಏನು ಬರಲ್ಲ ಏನಿಲ್ಲ. ಆ ನೋಡೋಣ ತಡಿ ಪಾಪ. ಲೇ ಗಿರೀಶ, ಎಲ್ಲ ಎಲ್ಲ ಮಾಡ್ತಿದೀಯಾ? ಬಾರ್ಲ ಇಲ್ಲ ಆಚೆ ಕಡೆ. ಹ್ಞೂ, ಹಿಂಗೆ ಅನ್ಸುತ್ತೆ ಎತ್ತದು. ಹಲೋ, ಹಾಂ ಹೇಳ್ರಪ್ಪ. ಹ್ಞೂ ಹ್ಞೂ, ಗೌಡ್ರೆ ಗೌಡ್ರೇನೆ ಮಾತಾಡ್ತಿರೋದು, ಗೌಡ್ರೆ ಹೇಳ್ರಪ್ಪ. ಅದೇನು ಯಾರಂತ ಗೊತ್ತಾಗ್ಲಿಲ್ವಲ್ಲ, ಎಲ್ಲಿ ಬರ್ತಿದ್ದೀರಾ? ಓಹೋ, ಲಾರಿನವ್ರಾ? ಬೋರಿಂಗ್ ಲಾರಿನವರು. ಹ್ಞೂ ಹ್ಞೂ ಹ್ಞೂ, ಸರಿ ಸರಿ ಕಣ್ರಪ್ಪ, ಆಯ್ತು. ಹ್ಞೂ, ಗೊತ್ತಾಗ್ಲಿಲ್ಲ ಕಣ್ರಪ್ಪ, ಬೇಜಾರು ಮಾಡ್ಕೋಬೇಡ್ರಿ. ಹ್ಞೂ, ಹೌದಾ? ಓಹೋ, ಅಲ್ಲೇ ಊರ್ ಗೇಟ್ ಹತ್ರ ಬಂದಿದ್ದೀರಾ ನೀವಲ್ಲೇ? ಅಯ್ಯೋ ದೇವ್ರೇ, ಅಲ್ಲ ಕಣ್ರಪ್ಪ, ಮುಂಚಿತವಾಗ್ಲೇ ನೀವು ಆ ಕಡೆಯಿಂದ ಬರ್ಬೇಕಾದ್ರೆ ಒಂದು ಸ್ವಲ್ಪ ಫೋನ್ ಮಾಡೋದಲ್ವೇನ್ರಪ್ಪ? ರೂಟ್ ಗೊತ್ತಾಗ್ತಿಲ್ವಾ? ಯಾ ರೂಟ್ ಎಲ್ಲ ಮಗ, ಇನ್ನೇನು ಅಲ್ಲಿ ಬಂದಿದೆಯಲ್ಲ ಗೇಟ್ ಹತ್ರ, ಅಲ್ಲಿಂದ ಹ್ಞೂ ಬಲ್ಗಡೆಗೆ ತೀರ್ಕ. ಹ್ಞೂ, ನಮ್ಮೂರ್ ಗೇಟ್ ಕಾಣಿಸುತ್ತೆ ನೋಡು, ಅಲ್ಲಿಂದ ಬಲ್ಗಡೆಗೆ ತೀರ್ಕ, ಸೀದಾ ಟಾರ್ ರೋಡು, ಅಲ್ಲಿಂದ ಸೀದಾ ಬಾ, ಊರೊಳಕ್ಕೆ ಬರ್ತೀಯ. ಅಲ್ಲಾಸ್ಬೇಕಾದ್ರೆ ನಾವು ತೋಟದ ಹತ್ರ ಕರ್ಕೊಂಡು ಹೋಗ್ತೀವಿ. ಏನೋ ಗೊತ್ತಾಗ್ತಿಲ್ವಾ? ಹ್ಞೂ ಸರಿ ಕಣ, ಆಯ್ತು ತಡಿಯಪ್ಪ, ಅತ್ಲಾಗಿ ನಮ್ಮ ಹುಡ್ಗನ್ ಕಳಿಸ್ತೀನಿ ತಡಿ, ಇಲ್ಲ ನಾನೇ ಬರ್ತೀನಿ. ಅಲ್ಲೇ ಅಲ್ಲೇ ನಿಲ್ಸಿರು ಗಾಡಿ, ಅಲ್ಲೇ ನಿಲ್ಸ್ಕೊಂಡು ನಿಂತಿರಿ, ಬರ್ತೀವಿ. ಹ್ಞೂ ಸರಿ ಸರಿ, ಆಯ್ತು ಆಯ್ತು ಆಯ್ತು, ಬಂದ್ಬಿಡ್ತೀವಿ, ಒತ್ತು ಮಾಡಲ್ಲ. ಹ್ಞೂ, ಜಾಸ್ತಿ ಒತ್ತೇನು ಮಾಡಲ್ಲ, ಬಂದ್ಬಿಟ್ಟೆ ಹಿಂಗೆ ಬಂದ್ಬಿಟ್ಟೆ ಈಗ. ಸರಿ ಸರಿ ಆಯ್ತು. ಬೋರ್ ಕೊರಿಯವರೆಲ್ಲ ಬಂದೇ ಬಿಟ್ಟಿದಾರಂತೆ. ಒಂದು 12 1 ಗಂಟೆ ಆಗುತ್ತೆ, ಯಾವುದೋ ಬೇರೆ ಒಂದು ಪಾಯಿಂಟ್ ಐತೆ, ಅದನ್ನು ಮುಗಿಸ್ಕೊಂಡ್ ಬರ್ತೀವಿ ಅಂತ ಹೇಳಿದ್ರು. ಹ್ಞೂ, ಬೇಗ ಆಗಿರ್ಬೇಕು ಅಲ್ಲಿ ಸಾಮಾನಿಕೆ, ಅದಕ್ಕೆ ಬಂದ್ಬಿಟ್ಟಿದ್ದಾರೆ. ಸೀದಾ ಊರ್ ಗೇಟ್ ಹತ್ರನೇ ಬಂದು ನಿಂತಿದಾರಂತೆ ಅಲ್ಲೇ. ಏನಪ್ಪ ಮಾಡೋದು ಇವಾಗ? ಒಳ್ಳೆ ಕತೆ ಆಗೋಯ್ತಲ್ಲ, ನಾವಿನ್ನು ಪೂಜೆ ಗೀಜೆ ಮಾಡೋದಕ್ಕೆ ಏನಕ್ಕೂ ರೆಡಿ ಮಾಡ್ಕೊಂಡಿಲ್ಲ. ಇವಾಗ ಏನು ಮಾಡೋಕ್ಕಾಗಲ್ಲ, ಬಂದು ನಿಂತಿದಾರಂದ್ರೆ ಹಂಗ ಬೇಗ ಬೇಗ ಮುಗಿದು ಬಿಡ್ಲಿ ಅತ್ಲಾಗಿ. ಹ್ಞೂ, ಪಾಪ ಅಲೇ ಗಿರೀಶ, ಈ ಹುಡ್ಗ ಅದೇನು ಮಾಡ್ತಿದಾನೋ ಏನಪ್ಪ, ಕಾಣಿಸ್ತಾನೆ ಇಲ್ಲ ಇವನು. ಬೆಳಗ್ಗಿಂದಾನೋ ಅದು ಎತ್ಲಾಗ ಹೋಗಿದಾನೋ ಏನಪ್ಪ ಈ ಹುಡುಗ. ಆ ಪಾಪಲೇ ಇವಳೆ, ಏಯ್ ಯಾರಿದ್ದೀರ ಬರ್ರಪ್ಪ ಆಚೆ ಕಡೆ.
ಅಪ್ಪೋ ಇಲ್ಲಿದ್ದೀನಿ ಕಣಪ್ಪ, ಇಲ್ಲಿ. ಯಾಕಪ್ಪ ಹಿಂಗ್ ಕೂಕಣ್ತಿದ್ಯಾ? ಯಾಕಪ್ಪ, ಯಾಕೆ ಏನಾಯ್ತಪ್ಪ? ನಿಲ್ಕಂಡ್ಲ ಪಾಪ. ಅದೇ ಕಣೋ, ಇದ್ರ ಹತ್ರ ಊರ್ ಗೇಟ್ ಹತ್ರ ಬೋರಿಂಗ್ ಲಾರಿನವ್ರು ಬರ್ತಿದಾರಂತೆ. ಫೋನ್ ಮಾಡಿದ್ರು ಇವಾಗಿನ್ನು. ನಮ್ದು ಹೊಲ್ದ ಹತ್ರ ಅದೇ ಪಾಯಿಂಟ್ ಮಾಡ್ಸಿದ್ದವಲ್ಲ, ಅದು ಕೇಳಿದ್ದು. ಮಧ್ಯಾಹ್ನದ ಮೇಲೆ ಬರ್ತೀವಿ, ಒಂದ್ 2-3 ಗಂಟೆಯಿಂದ ಬರ್ತೀವಿ ಅಂತ ಹೇಳಿದ್ರು. ಅಲ್ಲೇ ಇಷ್ಟು ಬೀರನ್ನೇ ಬರ್ತಿದ್ದಾರೆ. ಫೋನ್ ಮಾಡಿದ್ರು, ಗೇಟ್ ಹತ್ರ ಬಂದು ಗಾಡಿ ನಿಲ್ಸ್ಕೊಂಡು ನಿಂತಾರಂತೆ. ಅವ್ರಿಗೆ ರೂಟ್ ಗೊತ್ತಾಗ್ತಿಲ್ವಂತೆ. ನಾನು ಆದ್ರೂ ಒಂದೇ ಬಲ್ಗಡಿಗೆ ಬಾರಪ್ಪ, ಬಲ್ಗಡಿಗೆ ಬಂದ್ರೆ ಸೀದಾ ನಮ್ಮೂರು ಊರೊಳಕ್ಕೆ ಬರ್ತೀಯಾ, ಅಲ್ಲಿಂದ ಬೇಕಾದ್ರೆ ನಮ್ಮ ಹೊಲ ತಾವು ಕರ್ಕೊಂಡು ಹೋಗ್ತೀವಿ ಬಾರಪ್ಪ, ರೂಟ್ ತೋರಿಸ್ತೀವಿ ಅಂತ ಹೇಳ್ದೆ. ಇಲ್ಲಿ ಕಣಜ ನಮಗ್ ಗೊತ್ತಾಗ್ತಿಲ್ಲ ಗೌಡ್ರೆ, ಬರ್ರಿ ಬರ್ರಿ ನೀವೇನೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಇವಾಗ ಒಂದ್ ಕೆಲಸ ಮಾಡ್ತೀನಿ, ನಾನು ಸ್ಕೂಟಿ ತಗೊಂಡು ಹೋಗ್ಬಿಟ್ಟು, ನಾನು ಸ್ಕೂಟಿ ತಗೊಂಬ ಇಲ್ಲಿ, ಅಲ್ಲಿ ಶೆಡ್ಡಲ್ಲಿ ನಿಲ್ಸಿರೋ ಸ್ಕೂಟಿ ತಗೊಂಬ, ಸ್ಕೂಟಿ ತಗೊಂಡು ಹೋಗಿ ಅವರಿಗೆ ಕರ್ಕೊಂಬರ್ತೀನಿ ನಾನು ಲಾರಿನವ್ರಿಗೆ. ಸೀದಾ ನಾನು ಪಾಯಿಂಟ್ ಹತ್ರ ಹೋಗಿರ್ತೀನಿ, ನಿಮ್ಮಮ್ಮಂಗೆ ಕರ್ಕೊಂಡು ನಿಮ್ಮಮ್ಮಂಗೆ ನಾನು ಹೇಳೋಗ್ತೀನಿ, ಪೂಜೆ ಸಾಮಾನೆಲ್ಲ ತಗೊಂಡು ರೆಡಿ ಮಾಡ್ಕೊಂಡ್ ಬರುತ್ತೆ ನಿಮ್ಮಮ್ಮ. ಅಲ್ಲಿ ಹೋಗ್ಬಿಟ್ಟು ನಮ್ಮ ರಂಗಜ್ಜ, ನಮ್ಮ ಶಂಕರಪ್ಪ, ಆ ಗಂಗಣ್ಣ ನಿಂಗಣ್ಣ ಅವರಿಗೆಲ್ಲ ಒಂದು ಮಾತು ಹೇಳ್ಬಾ, ಗೌಡ್ರು ಹೇಳ್ ಕಳ್ಸಿರುವ, ಬೇಗ ಬರ್ಬೇಕಂತ. ಲಾರಿ ಬಂದೈತೆ ಬೋರಿಂಗ್ ಲಾರಿ. ಒಂದ್ ಸ್ವಲ್ಪ ಅಂದ್ರೆ ಅವರು ಒಂದ್ ಸ್ವಲ್ಪ ಅನುಭವಸ್ಥರು, ಅವರು ಅಕ್ಕಪಕ್ಕ ಇದ್ರೆ ಒಂದ್ ಸ್ವಲ್ಪ ಅವ್ರಿಗೆಲ್ಲ ತಿಳುವಳಿಕೆ ಇರುತ್ತೆ, ಎಲ್ಲ ನಿನ್ಕೊಂಡಿದ್ರೆ ನಮಗೂ ಒಂದ್ ಸ್ವಲ್ಪ ಧೈರ್ಯ ಇದ್ದಂಗೆ ಇರುತ್ತೆ. ಅದಕ್ಕೆ ಗೌಡ್ರು ಹೇಳ್ ಕಳ್ಸಿರು ಬೇಗ ಬರ್ಬೇಕಂದ್ರೆ ಅದು ಹೊಲ್ದ ಹತ್ರ ಲಾರಿ ಬಂದೈತಂತೆ, ಬೋರಿಂಗ್ ಲಾರಿ, ಅಪ್ಪ ಹೇಳ್ ಕಳಿಸ್ತು ಅಂತ. ಬೇಗ ಹೋಗಿ ಅವರಿಗೆಲ್ಲ ಒಂದ್ ಮಾತು ಹೇಳ ಬಂದ್ಬಿಡು, ಸರಿನಾ? ಸರಿ ಕಣಪ್ಪ, ಆಯ್ತು. ಹೋಗಿ ರಂಗಜ್ಜ, ಶಂಕರಜ್ಜ, ನಿಂಗಣ್ಣ, ಗಂಗಣ್ಣ ಅವ್ರಿಗೆ ತಾನೇ ಹೇಳ್ಬೇಕಾಗಿರೋದು, ಇನ್ಯಾರಿಗೆ ಹೇಳನಪ್ಪ? ಇನ್ಯಾರಿಗೆ ಹೇಳ್ತಿಲ್ಲ ಪಾಪ, ಇನ್ಯಾರು ಇಲ್ಲ ಸದ್ಯಕ್ಕಿಗೆ. ಇನ್ನೇ ನಮ್ ಪಾಯಿಂಟ್ ಮಾಡಿರೋ ಪರಮೇಶಿ, ಮತ್ತೆ ಇನ್ಯಾರು ಸಿಗ್ತಾರಪ್ಪ? ಇನ್ನೇನ್ ಇನ್ನು ಮಿಕ್ದವ್ರು ಇನ್ಯಾರು ಅವ್ರು ಇವ್ರು ಸಿಕ್ಕಿರೆ ಅವ್ರಿಗೆಲ್ಲ ಒಂದ್ ಮಾತು ಹೇಳ್ಬಾ ಇನ್ನೇನು. ಗೌಡ್ರು ಬೋರ್ ಕೊರೆಸಿದಾರಂದ್ರೆ ಬಂದು ನೋಡ್ಕೊಂಡು ಹೋಗ್ತಾರೆ ಒಂದ್ ಸ್ವಲ್ಪ. ಅವರು ಅನುಭವಸ್ಥರು ಇರ್ತಾರೆ ನೋಡು, ಊರ್ನವ್ರು ಬಂದು ನಿನ್ಕೊಳ್ತಾರೆ, ನಮಗೂ ಒಂದ್ ಸ್ವಲ್ಪ ಧೈರ್ಯ ಇದ್ದಂಗೆ ಇರುತ್ತೆ. ಅದಕ್ಕೋಸ್ಕರ ಆಟೆ ಇನ್ನೇನಿಲ್ಲ. ರಪ್ಪನೋಗಿ ರಪ್ಪನ್ ಕರ್ಕಂಬ, ಸರಿನಾ? ನೀನು ಅಲ್ಲಿ ಇಲ್ಲಿ ತಿರ್ಗಾಡಕ್ ಹೋಗ್ಬಿಟ್ಟಿಯ, ಮತ್ತೆ ಬೇಗ ಹೋಗಿ ಕರ್ಕೊಂಬಂದ್ಬಿಡ್ಬೇಕು, ಒತ್ತು ಮಾಡಕ್ ಹೋಗ್ಬಾರ್ದು ಮತ್ತೆ. ಅಲ್ಕಳ್ಳ ಪಾಪ, ಬೆಳಗ್ಗೆಯಿಂದಾನು ಕಾಣಿಸ್ತಿರಲ್ವಲ್ಲ, ಎತ್ಲಾಗ್ಲ ಹೋಗಿದ್ದೆ ನೀನು? ನಾನು ಎಷ್ಟಂತ ನೋಡೋಣ ನಿನ್ಗೆ. ಯಪ್ಪ ಎಲ್ಲ ಹೋಗಿರೋದ್ ಕಣಪ್ಪ, ನಾನೊಂದ್ ಸ್ವಲ್ಪ ತಡವಾಗಿದ್ದೆ ಕಣಪ್ಪ ಇವತ್ತು. ನಿನ್ನೆ ನೈಟು ನನ್ನ ಫ್ರೆಂಡ್ಸ್ ಮದ್ವೆದು ರಿಸೆಪ್ಷನಿಗೆ ಹೋಗಿದ್ನಲ್ಲಪ್ಪ, ಅಲ್ಲಿಂದ ಬರೋದು ಒಂದ್ ಸ್ವಲ್ಪ ತಡ ಆಗೋಯ್ತು. ಸೊ ಅದಕ್ಕೋಸ್ಕರ ಒಂದ್ ಸ್ವಲ್ಪ ತಡವಾಗಿದ್ದೆ ಕಣಪ್ಪ ಆಟೆಯ. ನಾನು ಎಲ್ಲಿ ಹೋಗಕ್ ಹೋಗೋಣಪ್ಪ, ನೀನ್ ಹೇಳ್ತೀಯ? ಇದ್ರೆ ಇನ್ನೇನು ಹಸ್ಕುಳ್ ಶೆಡ್ ಹಸ್ಕುಳೆಲ್ಲ ನೋಡ್ಕೊಂತೀನಿ, ಶೆಡ್ ಹತ್ರ ಇರ್ತೀನಿ, ಇಲ್ಲ ಮಂತಾವ್ ಇರ್ತೀನಿ, ಇನ್ನೆಲ್ಲ ಹೋಗಕ್ ಹೋಗೋಣಪ್ಪ ನಾನು? ಪುರ್ಸತೆ ಇಲ್ದಂಗೆ ಕೆಲ್ಸಗಳು ಮಾಡ್ತಿರ್ತೀನಿ, ಆದ್ರೂ ಹಿಂಗೆ ಹೇಳ್ತೀಯಲ್ಲಪ್ಪ ನೀನು. ಸರಿ ಸರಿ ಆಯ್ತು, ಒತ್ತು ಮಾಡಕ್ ಹೋಗ್ಬೇಡ ಇವಾಗ. ಪಾಪ ಅವ್ರ ಲಾರಿನವ್ರು ಬಂದಲ್ಲಿ ಗೇಟ್ ಹತ್ರ ಕಾಯ್ಕೊಂಡು ನಿಂತಿದಾರಂತೆ. ಇವತ್ತಿಂಗ್ ಹೇಳಿದ್ರೆ ಇವ್ರು ಬರಲ್ಲ ಇಲ್ಲ ಈಟತ್ತಾದ್ರು ಅಂತ ತಿಳ್ಕೊಂಡ್ಬಿಡ್ತಾನೆ. ಬೇಗ ಹೋಗಿ ನಾನು ಸ್ಕೂಟಿಲಿ ಹೋಗ್ಬಿಟ್ಟು ರೂಟ್ ತೋರಿಸ್ಕೊಂಡು ಕರ್ಕೊಂಬರ್ತೀನಿ ಬೇಗ. ನೀನು ಹೋಗ್ಬಿಟ್ಟು ಹೇಳ, ಹೋಗ್ಬಾ, ಹೋಗು, ಒಡಗು ಒಡಗು. ಅಯ್ಯ, ಈ ಹುಡುಗನ್ ಗಾಡಿ ತಕ್ಕೊಡ್ಲ ಪಾಪ, ಶೆಡ್ಡಿಂದ ಒಂದ್ ರೇಟು ಸ್ಕೂಟಿ ತಕ್ಕೊಡ್ಲಾ ಅಂತ ಹೇಳ್ದೆ ಇವನಿಗೆ. ಇವನಲ್ಲೇ ಮರ್ತೆ ಹೋಗ್ಬಿಟ್ಟ ಇವನು. ಗಡಿಬಿಡಿಲಿ ಏನು ಮಾಡಕ್ ಆಗಲ್ಲ. ಅವನಿಗೂ ಅರ್ಜೆಂಟು ನನಗೂ ಅರ್ಜೆಂಟು, ಏನು ಮಾಡಕ್ಕಾಗಲ್ಲ ಅತ್ಲಕ್ಕೆ. ನಾನೇ ತಕೊಂಡು ಹೋಗಿ ಬರ್ತೀನಿ, ಇನ್ನೇನ್ ಮಾಡೋಣ.
ಹ್ಞೂ, ಇದೆ ಅಲ್ವಾ ಶಂಕರಾಜ ಮನೆ? ಏನ್ ಶಂಕರಾಜ ಆಯ್ತು, ಅವಜ್ಜನು ಇನ್ನೇನ್ ನಮ್ಮ ಅಪ್ಪನಂಗೇನೆ ಮಂತವಿರಲ್ಲ, ಬರೀ ತೋಟ ಹೊಲ ಗದ್ದೆ ಅಂತ ಆ ಕಡೆ ಈ ಕಡೆ ಹೋಗ್ತಿರುತ್ತೆ. ಸಾಮಾನ್ಯಕ್ಕೆ ಏನು ಮಂತವಿರೋದ್ ಕಾಣೆ, ಇದ್ರೆ ಅವಜ್ಜಿ ಸಾಕಜ್ಜಿ ಇರ್ಬೇಕು. ನೋಡೋಣ, ಒಂದ್ ಮಾತು ಹೇಳೋಗ್ತೀನಿ, ಇಲ್ದಿದ್ರೆ ನಮ್ಮ ಅಪ್ಪಯ್ಯ ಯಾಕ್ಲ ಮಂತ ಹೋಗಿ ಕರೀಲಿಲ್ಲ ಅಂತ ಬೈಯುತ್ತೆ. ಹ್ಞೂ, ಅಪ್ಪಯ್ಯ ಏನಾಯ್ತೋ ಅದನ್ನ ಏನು ಹೇಳಾಯ್ತೋ ಅದನ್ನ ಹೇಳ ಹೋಗೋದು ನನ್ನ ಕರ್ತವ್ಯ, ನಾನು ಮಾಡ್ತೀನಿ. ಶಂಕರಾಜು, ಅಜೋ ಶಂಕರಾಜ. ಹ್ಞೂ, ಇಲ್ಲ ಸಾಮಾನ್ಯಕ್ಕೆ. ಅಜಯ್, ಸಾಕಜ್ಜಿ, ಸಾಕಜ್ಜಿ.
ಇಲ್ಲ ಇದ್ಯಾರೇ ಯಾರೋ ಸಾಕಜ್ಜಿ ಶಂಕರಜ್ಜ ಸಾಕಜ್ಜಿ ಶಂಕರಜ್ಜ ಅಂತ ಕೂಕಣ್ತಿದ್ದಾರೆ. ಹಾ, ಯಾರೋ ಹುಡ್ಗ ಕೂಕಣಂಗಿದಾನಲ್ವಾ?
ಇನ್ಯಾರು ಇರ್ತಾರೆ ಹೋಗು. ಇಲ್ಲೇ ಕೂತ್ಕೊಂಡ್ಬಿಟ್ಟು ನೀನು ಇದ್ ಯಾರು ಕೂತ್ಕೊಂತಿದಾರಂತ ಹೇಳಿದ್ರೆ ಆಚೆ ಕಡೆ ಹೋಗ್ಬಿಟ್ಟು ಅದ್ ಯಾರು ಕೂತ್ಕೊಂಡಿರೋರು ಯಾರು ನಿಂತಾರಂತ ಹೋಗ್ ಮೊದ್ಲು ಮಾತಾಡ್ಸ್ ನಡಿ. ಹ್ಮ್, ಪಾಪ ಕಾಯ್ಕೊಂಡ್ ನಿಂತಿದಾರ ಅವ್ರು ಅವಾಗ್ಲಿಂದಾನು. ನೀನು ಇಲ್ಲಿ ಒಳಗಿಂದಾನೇನೆ ಯಾರು ಕೂತ್ಕೊಂತಿದಾರಂತ ನನಗ್ ಕೇಳಿದ್ರೆ ನನ್ಗೇನ್ ಗೊತ್ತಾಗುತ್ತೆ? ಒಳಗ್ ಆಚೆ ಕಡೆ ಅದ್ ಯಾರು ನೋಡು. ಇನ್ ಯಾರು ಕೂತ್ಕೊಳ್ತಾರೆ? ಯಾರು ಹುಡ್ಗ ಮಾತಾಡ್ತಿದ್ದಂಗಂದ್ರೆ ಸಾಮಾನ್ಯಕ್ಕಿನೇ ನೀವು ನಮ್ ರಂಗಪ್ಪನ ಮಗ ಕುಮಾರಣ್ಣ ಯಾರು ಇರ್ಬೇಕು. ಹೋಗ್ ನೋಡು ಯಾರಿದ್ದಾರೆ.
ಅಗಳ ಓಹೋ, ಏನಪ್ಪೋ ನಮ್ ಗೌಡ್ರ ಮಗ ಗಿರೀಶಪ್ಪ ಬಂದ್ಬಿಟ್ಟನೆ. ಏನಲ್ಲ ಗಿರೀಶಪ್ಪ, ಏನಪ್ಪ ಸಮಾಚಾರ? ಆ ಇಷ್ಟು ದಿವಸ ಕರೆದ್ರು ನಮ್ಮಂತವ ಬಂದ್ಬಿಟ್ಟು ತಿರುಗು ನೋಡ್ತಿರ್ಲ್ದವನು ಪುಣ್ಯಾತ್ಮ. ಏನಲ್ಲ ಪಾಪ ಇವತ್ತು ಹಿಂಗ್ ಬಂದ್ಬಿಟ್ಟಿದೆ ನಮ್ಮಂತವ? ಏನ್ ಸಮಾಚಾರ? ಎತ್ಲಾಗ ಹೋಗೈತಪ್ಪ ನಿಮ್ಮ ಅಪ್ಪು? ಮಂತವ್ ಇಲ್ವಲ್ಲ ಗೌಡ್ರು?
ಇದ್ಯಾಕಜ್ಜಿ ಹಿಂಗ್ ಮಾತಾಡ್ತೀಯೋ? ಹಂಗಾರೆ ನಿಮ್ಮಂತವ್ ನಾನು ಯಾವತ್ತೂ ಬಂದಿಲ್ವಾ? ಓಹೋ, ಚಿಕ್ಕವನಿಂದಾನು ಎಲ್ಲ ಎತ್ಕೊಂಬಂದೆಲ್ಲ ಆಡ್ಸಿದೀರಾ ನನಗೆ. ಇಲ್ಲೇನೇನೆ ನಮ್ಮಂತವಿಂದ ಕರ್ಕೊಂಬಂದ್ಬಿಟ್ಟು ಇಲ್ಲೇನೇನೆ ಊಟ ಗೀಟ ಎಲ್ಲ ಮಾಡಿಸ್ ಕಳಿಸ್ತಿದ್ರಿ ನೀವು. ಅಂತದ್ರಲ್ಲಿ ಈ ಅಜ್ಜ ನೋಡಿದ್ರೆ ಅಪರೂಪಕ್ಕೆ ಬಂದ್ಬಿಟ್ಟಿಯ ನಮ್ಮಂತವನ್ನುತ್ತೆ. ಪರವಾಗಿಲ್ಲ ಕಣಶೇಖರಾಜ, ನೀನು ಒಂಥರ ಅದಿರ್ಲಿ. ಅಪ್ಪಯ್ಯ ಹೇಳ್ ಕಳಿಸ್ದು, ಬೇಗ ಅಲ್ಲಿ ಹೊಲ್ದತ್ರ ಬರ್ಬೇಕಂತೆ ನೋಡು, ಬೇಗ ಬರ್ಬೇಕಂತೆ. ಹ್ಞೂ.
ಅಯ್ಯ ದೇವ್ರೆ, ಇದೇನಪ್ಪ ಇದು? ಗೌಡ್ರು ಬೇಗ ಹೊಲ್ದತ್ರ ಬರಲಿಕ್ಕೆ ಹೇಳಿರ, ಏನಕ್ಕಿರ್ಬೇಕು? ಯಾಕಲ ಪಾಪ, ಯಾಕ ಬರೇಳಿರು ಇವಾಗ ಹೊಲ್ದತ್ರ? ಆ ನಾನು ಇವಾಗಿನ ಒಂದು ಅರ್ಧ ಗಂಟೆ ಹಿಂದೆ ತೋಟದಿಂದ ಬಂದಲ್ಲೋ ಮಾರಾಯೋ ನಾನು. ಹ್ಞೂ, ಮತ್ತೆ ಇನ್ನೇನು ಕರಿತಿದಾರಪ್ಪ ಗೌಡ್ರು?
ಅಜಯ್, ಏನ್ ಗೊತ್ತಾ ಶಂಕರಾಜ, ಮತ್ತೆ ಅದೇ ಅದು ಇದ್ರದ್ದು ಹೊಲ ಇತ್ತಲ್ಲ ಜನ ನಮ್ದು, ಆ ಹೊಲದಲ್ಲಿ ಏನು ತೆಂಗಿನ ಸಸಿಗಳು ಅಡಿಕೆ ಸಸಿ ಏನು ಹಾಕ್ಸಿಲ್ಲ ನೋಡ್ರಿ, ಹಂಗೆ ಇತ್ತು ನೋಡ್ರಿ ಅದು. ಅದ್ರಲ್ಲಿ ಜಾಸ್ತಿ ಏನು ವ್ಯವಸಾಯ ಏನು ಮಾಡ್ತಿರಲ್ವಲ್ಲ, ಅದಕ್ಕೆ ಅದೇ ಪಾಯಿಂಟ್ ಎಲ್ಲ ಮಾಡ್ಸಿದ್ವಲ್ಲ, ಆ ಪರ್ಮಿಷನ್ ಕರ್ಕೊಂಡು ಹೋಗ್ಬಿಟ್ಟು ಪಾಯಿಂಟ್ ಮಾಡಿಸಿದ್ದು ಮೊನ್ನೆ. ಪಾಯಿಂಟ್ ಆಗಿತ್ತು, ಒಂದ್ 2-3 ಪಾಯಿಂಟ್ ಆಗೈತೆ ಅದೇ ಪ್ಲೇಸಲ್ಲಿ, ಅದೇ ಜಾಗದಲ್ಲಿ ಹೊಲ್ದತ್ರನೇ. ಅದಕ್ಕೆ ಅಪ್ಪಯ್ಯ ಲಾರಿಗೆ ಹೇಳಿದ್ರು, ಬೋರಿಂಗ್ ಲಾರಿಗೆ ಬೋರ್ ಕೊರ್ಸೋದಕ್ಕೆ. ಹ್ಞೂ, ಇವತ್ತು ಬಂದಿದಾರಂತೆ, ಮಧ್ಯಾಹ್ನದ ಮೇಲೆ ಬರ್ತೀವಂತ ಹೇಳಿದ್ರು. ಅಲ್ಲೇ ಬೆಳಿಗ್ಗೆನೇ ಬಂದ್ಬಿಟ್ಟಿದ್ದಾರೆ ಅವರು, ಬಂದು ಅಲ್ಲೇ ಗೇಟ್ ಹತ್ರ ನಿಂತಿದಾರಂತೆ. ಅದಕ್ಕೆ ಅಪ್ಪಯ್ಯ ಅವರಿಗೆಲ್ಲ ರೂಟ್ ಗೊತ್ತಾಗ್ತಿಲ್ಲ ಅಂದಾಗ ಅಪ್ಪಯ್ಯನೇ ಸ್ಕೂಟಿ ತಗೊಂಡು ಹೋಗೈತೆ ಅವರಿಗೆಲ್ಲ ಕರ್ಕೊಂಬರೋದಕ್ಕೆ. ಹ್ಞೂ, ನನ್ಗೆ ಹೇಳ್ ಕಳಿಸ್ತು, ಹೋಗ್ಬಿಟ್ಟು ಶಂಕರಜಂಗು ರಂಗಂಜಂಗು ಕರ್ಕೊಂಬ ಮೊದ್ಲು, ಅಲ್ಲಿ ಬರ್ಲಿ, ಅಲ್ಲಿ ಒಂದ್ ಸ್ವಲ್ಪ ಲಾರಿ ಹತ್ರ ನಿನ್ಕೊಳ್ಳಿ ಒಂದ್ ರಿಟು ನಂತಾವ್ ಇರ್ಲಿ ಅವರು, ಕರ್ಕೊಂಬ ಓಡಾಗ್ಲ ಪಾಪ ಅಂತ ಹೇಳಿರು. ಅದಕ್ಕೆ ನಾನು ಬಂದೆ ಕಣಜ, ಬರ್ರಿ ಬರ್ರಿ ಬೇಗ ಕಾಯ್ಕೊಂಡು ನಿಂತಿರ್ತಾರ ಅಪ್ಪಯ್ಯ, ಅಲ್ಲೇ ಲಾರಿ ಬಂದ್ಬಿಡುತ್ತೆ, ಬೇಗ ಬರ್ರಿ ಹೋಗೋಣ.
ಓಹೋ, ಅಲ್ಲೇ ಲಾರಿ ಬಂದೈತನ್ನಪ್ಪ, ಬೋರ್ ಕೊರೆಸ್ತಿದ್ದೀರ ಅನ್ನು. ವಾ, ಕೊರೆಸ್ತೀರ ಕಣ್ರಪ್ಪ, ನಮ್ಮ ಗೌಡ್ರಿಗೆ ಇನ್ನೇನು ಕಡಿಮೆ ಆಗೈತಿ ಹೇಳು. ಏನೋ ಮಾಡ್ತಿರುತ್ತಪ್ಪ ನಮ್ಮ ಗೌಡ್ರು. ಹ್ಞೂ, ಮೊನ್ನೆ ಇನ್ನು ಒಳ್ಳೆ ಬಾಳೆಹಣ್ಣಲ್ಲೆಲ್ಲ ಒಳ್ಳೆ ಫಸಲು ಬಂದೈತೆ, ಬಾಳೆಕಾಯಿ ಎಲ್ಲ ಮಾರಿದೀರಾ, ಹಂಗಾಗಿ ಬೋರ್ ಕೊರೆಸ್ತೈತೆ ನಮ್ಮ ಗೌಡ್ರು. ಹ್ಞೂ, ಇರ್ಲಿ ಇರ್ಲಿ, ಹೆಂಗ ಮಾಡಪ್ಪ, ಕಷ್ಟ ಪಡ್ತಿದ್ದೀರಾ ಅಪ್ಪ ಮಗ ಇಬ್ರಾಳುನು. ನೀನು ಹಸ್ಗಳೆಲ್ಲ ನೋಡ್ಕೊಂಡು ತೋಟ ಗದ್ದೆ ಎಲ್ಲ ನೋಡ್ಕೊಳ್ತಿದ್ಯಾ ಪಾಪ, ನಿಮ್ಮ ಅಪ್ಪ ಹಿಂಗೆಲ್ಲ ಸಾಥ್ ನಿಂತ್ಕೊಂಡ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೊಳ್ತಿದ್ಯಾ ಹಂಗ. ಒಳ್ಳೇದಾಗ್ಲಿ. ಹ್ಞೂ, ನಡಿ ಕಣ, ಆಯ್ತು ನಡಿಯಪ್ಪ, ಬಂದೆ ಇನ್ನೇನು ತಿಂಡಿ ಗಿಂಡಿ ಎಲ್ಲ ತಿಂದಾಯ್ತು ನಂದು ಅತ್ಲಾಗೆ. ನಡಿ ಹೋಗೋಣ. ಹ್ಞೂ, ಜೊತೆಲೆ ಹೋಗೋಣ ನಡಿ, ಬರ್ತೀನಿ.
ಹ್ಞೂ ಉಕಣ್ ಬಾರ ಶಂಕರಜ್ಜ, ಹೆಂಗ ಜೊತೆಲಿದ್ರೆ ಇನ್ನೂ ಒಳ್ಳೇದೇ ಆಯ್ತು. ಅಪ್ಪಯ್ಯ ಇನ್ನೂ ಮತ್ತೆ ನೀವು ಬರ್ಲಿಲ್ಲ ಅಂದ್ರೆ ಮತ್ತೆ ನೀನು ಏಳು ಬಂದು ಏಳು ಬರ್ಲಿಲ್ವೋ ಅಂತ ನನ್ನ ಮೇಲೆ ರೇಗಾಡುತ್ತೆ. ಬರ್ರಿ ಅತ್ಲಾಗ ಜೊತೆಲೆ ಹೋಗೋಣ. ಹಂಗೆ ರಂಗಜ್ಜನ ಹತ್ರ ಬೇರೆ ಏಳ್ ಕರ್ಕೊಂಡು ಹೋಗ್ಬೇಕಿತ್ತು. ಬಾ ಅಲ್ಲಾಸನೆ ಹೋಗೋಣ. ಇನ್ನೇನು ತೋಟದ ದಾರಿ ಅಲ್ಲೇ ರಂಗಜ್ಜಮ್ಮ ಅಂತವಲೆ ಅಲ್ಲಾಸನೆ ಹೋಗ್ಬೇಕಲ್ಲ ಇನ್ನೇನು. ರಂಗಜ್ಜಗೂ ಒಂದು ಮಾತು ಹೇಳ್ಬಿಟ್ಟು ಹೋಗೋಣ ಬಾರಜ್ಜ. ಅವಜ್ಜ ಬಂದ್ರೆ ಅವ್ರಿಗೂ ಕರ್ಕೊಂಡು ಹೋಗೋಣ.
ಮುಖಂಡ್ ನಡಿಯೋ, ನಮ್ಮ ರಂಗಪ್ಪಂಗೆ ಅದ್ರಲ್ಲೆಲ್ಲ ಬಲು ಅನುಭವ. ಹ್ಞೂ, ಅವ್ನು ನಿನ್ಕೊಂಡಿದ್ರೇನೆ ಒಳ್ಳೆ ಅನುಭವಸ್ಥ ಮನುಷ್ಯ ಕಣಪ್ಪ. ನಡಿ ನಡಿ, ನಂದೇನು ಜಾಸ್ತಿ ಏನೋ ಅದೇನು ಇಲ್ಲ, ಏನಂದ್ರೆ ನಮ್ಮ ರಂಗಪ್ಪ ಇರಬೇಕು. ನಡಿ ನಡಿ ಬೇಗ, ರಂಗಜ್ಜಗೂ ಕರ್ಕೊಂಡು ಹೋಗೋಣ.
ರಂಗಜ್ಜ, ರಂಗಜ್ಜ, ಅಜೋ ರಂಗಜ್ಜ, ಶಂಕರಜ್ಜ, ಏನ್ ರಂಗಜ್ಜ ಇಲ್ವಾ ಮಂತವ?
ಕಡ್ಲ ಪಾಪ, ಏನು ಮಂತವಿದಾನೋ ಏನ್ ತೋಟದ ತಬ್ಲಿಂದ ಇನ್ನೂ ಬಂದಿದಾನೋ ಬಂದಿಲ್ವೋ ಒಂದು ಗೊತ್ತಿಲ್ಲ. ಅವನೊಂದ್ರಿಟು ತಡವಾಗಿ ಬರ್ತಾನೆ ತೋಟದ ಹತ್ರ. ತೋಟದ ಹತ್ರ ಇಂದ ಮಂತವ ಬರೋದು ಒಂದ್ ಸ್ವಲ್ಪ ತಡ ಮಾಡ್ತಾನೆ. ಬಂದು ತಿಂಡಿ ಗಿಂಡಿ ತಿನ್ಕೊಂಡು ಒಂದು 11-12 ಗಂಟೆಗೆ ನಿನ್ನೆ ತೋಟದ ಕಡೆ ಹೋಗೋದು. ಏನಪ್ಪ ಬಂದಿದಾನೋ ಏನೋ, ಹೊಲ್ದತ್ರನೇ ಎಲ್ಲ ತೋಟದ ಹತ್ರ ಎಲ್ಲಾರ ಇರಬೇಕೋ ಏನೋ ಒಂದು ಗೊತ್ತಿಲ್ಲ. ಕರಿ, ಯಾರು ಬರ್ತಾರ ಮನೆಯವ್ರು ಗೊತ್ತಾಗುತ್ತೆ.
ಅಜೋ ರಂಗಜ್ಜ, ಗೌರಜ್ಜಿ, ಗೌರಜ್ಜಿ.
ಅಗಳ ಏನಪ್ಪ ಇದು, ನಮ್ ಗೌಡ್ರ ಮಗ ಬಂದ್ಬಿಟ್ಟಿದಾನೆ. ಓಹೋ ಗಿರೀಶಪ್ಪ, ಏನದ ಪಾಪ ಸಮಾಚಾರ? ನಮ್ ಶಂಕರಪ್ಪನ್ ಕರ್ಕೊಂಡ್ ಜೊತೆಲೆ ಬಂದು ಬಿಟ್ಟಿದೀಯ ಯಾಕ್ಲ ಪಾಪ, ಏನಾಯ್ತು? ಆ ಎಲ್ಲ ಶಂಕರಪ್ಪ ಯಾಕ್ಲ ನಮ್ ಗಿರೀಶಪ್ಪ ಬಂದ್ಬಿಟ್ಟ ನಮ್ಮಂತ ಇವತ್ತು? ದಿನಾಲೂನು ಗೌಡ್ರು ಸಿಗೋರು, ಇವತ್ ನೋಡಿದ್ರೆ ಈ ಹುಡುಗ ಬಂದಾನೆ, ಏನ್ ಸಮಾಚಾರ?
ಸಮಾಚಾರ ಏನಿಲ್ ಕಣ್ ರಂಗಜ್ಜ, ಮತ್ತೆ ಅಪ್ಪಯ್ಯ ಹೇಳ್ ಕಳಿಸ್ತು, ಹೊಲ್ತಾ ಬರ್ಬೇಕಂದ್ರೆ ಬರ್ರಿ ಬೇಗ ಹೋಗೋಣ.
ಹೊಲತ್ತಾವ ಅಲ್ ಕಣ್ಲ ಪಾಪ, ಇಲ್ಲ ನಾನ್ ತಿಂಡಿ ತಿನ್ನೋದಕ್ಕೆ ಇವಾಗಿಂದನು ಬಂದಿದ್ದೀನಿ ಕಣ್ಲ ಮಗಲೇ. ತೋಟದಿಂದ ಇವಾಗಿಂದನು ಬಂದಿದ್ದೀನಿ, ನೀನ್ ನೋಡಿದ್ರೆ ಇವಾಗ ಹೊಲ್ತಾ ಬರ್ಬೇಕಂತ ಅಂತ ಹೇಳ್ತಿದೀಯ, ಗೌಡ್ರು ಹೇಳ್ ಕಳ್ಸಿರು ಅಂತ ಹೇಳ್ತಿದ್ಯಲ್ಲ, ಏನ್ ಸಮಾಚಾರ ಅಂತ ಗೊತ್ತಾಗ್ಲಿಲ್ವಲ್ಲಪ್ಪ. ಹೊಲ್ತಾವ ಅಂತದೇನ್ಲ ಪಾಪ ಕೆಲಸ ಮಾಡುತ್ತಿದ್ದೀರ ಇವತ್ತು? ಆ ಎಲ್ಲ ಶಂಕರಪ್ಪ, ನೀನು ಮಾತಾಡ್ದಲ್ಲ, ಏನು ಮಾತಾಡ್ತಿಲ್ಲ, ಏನಾದ್ರೂ ಹೇಳು, ಏನು ಕರೆದಿದ್ದಾರೆ ಗೌಡ್ರು ಅಂತ.
ಯಾ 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 ತಡಿಲ ಒಂದ್ರಿಟ್ಟು ತಡಿಯೋ. ಒಂದೇ ಉಸಿರಿಗೆ ರೇಗಾಡ್ತೀಯಪ್ಪ ನೀನಂತೂ ಅತ್ಲಾಗಿ. ಹ್ಞೂ, ಎಲ್ಲ ಒಂದೇ ಸಲ ಹೇಳಕ್ಕಾಗುತ್ತಾ? ಒಂದ್ರಿಟ್ಟು ತಾಳ್ಮೆಯಿಂದ ಇರ್ಲಿಕ್ಕಳ್ಳ ರಂಗಪ್ಪ, ನಿನ್ಗೊಂಚೂರು ತಾಳ್ಮೆನೇ ಇಲ್ವಲ್ಲ ಮಾರಾಯ ನಿನಗೆ. ಏನಿಲ್ಲ, ಅದೇ ಆ ಇದ್ರದ್ದು ಇದ್ದಿತ್ತಲ್ಲಪ್ಪ ಅಥವಾ ಹೊಲ ಯಾವ್ದು ಅದು ಜಾಸ್ತಿ ಗೌಡ್ರು ಏನು ಬೆಳೆಗಿಳೆ ಏನು ಬೆಳಿತಿರಲ್ವಲ್ಲಪ್ಪ, ಆ ಹೊಲಕ್ಕೆ ಒಂಚೂರು ತೆಂಗಿನ ಸಸಿಗಳು ಅಡಿಕೆ ಸಸಿಗಳೆಲ್ಲ ಹಾಕಿಸ್ಬೇಕಂತ ಹೇಳ್ತಿರಲ್ವ ನಮ್ಮ ಮುಂದೆ. ಅದಕ್ಕೆ ಅಲ್ಲಿ ಏನಪ್ಪ ಪಾಯಿಂಟ್ ಮಾಡಿಸಿದ್ರಂತೆ ನಮ್ಮ ಇವನ ಹತ್ರ, ಪರಮೇಶಿ ಹತ್ರ. ಪಾಯಿಂಟ್ ಒಂದ್ 2-3 ತವ ಆಗೈತಂತೆ. ಅದಕ್ಕೆ ಲಾರಿರೋರಿಗೆ ಹೇಳಿದ್ರು, ಸಡನ್ ಸಡನ್ ಆಗಿ ಈಗ 10 ಗಂಟೆಗೆ ಬಂದಿದಾರಂತೆ. 10 ಗಂಟೆಗಲ್ಲ, ಈಗ ಬಂದಿದಾರಂತೆ ಅಲ್ಲೇ. ಅದಕ್ಕೆ ಗೌಡ್ರು ಏನೋ ಲಾರಿ ಕರ್ಕೊಂಬರಕ್ಕೆ ಗೇಟ್ ಹತ್ರ ಹೋಗಿದಾರಂತೆ, ಅವ್ರಿಗೇನೋ ದಾರಿ ಗೊತ್ತಾಗ್ತಿಲ್ವಂತೆ. ಹ್ಞೂ, ನಾನು ರೂಟ್ ತೋರಿಸ್ಕೊಂಡ್ ಕರ್ಕೊಂಬರ್ತೀನಿ, ನೀನು ಹೋಗ್ಬಿಟ್ಟು ಒಂದ್ರಿಟ್ಟು ಶಂಕರಾಜಂಗು ರಂಗಂಜಂಗು ಕರ್ಕೊಂಬ ಬೇಗ, ಇಲ್ಲಿ ಇರ್ಲಿ ಒಂದ್ರಿಟ್ಟು ನನ್ ತಾವ್ ಇರ್ಬೇಕು ಅವರು, ಅವ್ರಿದ್ರೆ ಸರಿ ಅಂತ ಹೇಳ್ ಕಳ್ಸಿದಾರೆ. ಅದಕ್ಕೆ ಹುಡ್ಗ ಪಾಪ ಹುಡ್ಕೊಂಬಂದ. ಹ್ಞೂ, ನಾನ್ ತಿಂಡಿ ಗಿಂಡಿ ಎಲ್ಲ ತಿಂದು ಕುಂತಿದ್ದೆ, ಇನ್ನೇನು ನಾನು ತೋಟದ ಹತ್ರ ಹೋಗೋಣ, ಇನ್ನೇನು ಹಸ್ಗಳು ನೋಡ್ಕೊಳಣ ಅಂತ ಹೋಗ್ತಿದ್ದೆ. ಅಷ್ಟ್ರಲ್ಲಿ ಹುಡ್ಗ ಬಂದ ಹೆಂಗ. ಹ್ಞೂ, ಅದಕ್ಕೆ ಹೋಗ್ತಿದೀವಿ, ಬಾ ಹೋಗೋಣ.
ಅಲ್ಕಳ್ಳ ಶಂಕರಪ್ಪ, ನಿನ್ನೆ ಗೌಡ್ರು ಹೇಳಿದ್ರು, ನನಗೂ ಗೊತ್ತು ಬೋರ್ ಕೊರ್ಸಿದಾರಂತ. ಆದ್ರೆ ಮಧ್ಯಾಹ್ನದ ಮೇಲೆ ಬರುತ್ ಲಾರಿ, ಒಂದ್ 2-3 ಗಂಟೆ ಮೇಲ್ ಬರುತ್ ಕಳ್ಳ ರಂಗಪ್ಪ ಅಂತ ಹೇಳಿದ್ರು ಅಲ್ವಾ? ನೋಡಿ ಇಷ್ಟು ಬೀರನೆ ಬಂದ್ಬಿಟ್ಟೈತಿ ಇವತ್ತು. ಇರ್ಲಿ, ಇವಾಗ ಏನು ಮಾಡಕ್ ಆಗಲ್ಲ. ಹ್ಞೂ, ಅದಿರ್ಲಿ, ಇವಾಗ ನಾನ್ ತಿಂಡಿ ಬೇರೆ ತಿಂದಿಲ್ವಲ್ಲ ಮಗ, ಏನ್ಲ ಮಾಡೋದು ಇವಾಗ? ನನ್ಗೆ ಹೊಟ್ಟೆ ಹಸ್ಕೊಂಡು ಇರಕ್ ಆಗಲ್ಲ ಕಳ್ಳ ಪಾಪ ಲೈ. ನೀವು ಇವಾಗ ಒಂದ್ ಕೆಲಸ ಮಾಡ್ರಿ, ನೀವಿಬ್ರಾಳು ಹೋಗ್ತಿರ್ರಿ, ನಾನು ಬರ್ತೀನಿ, ತಿಂಡಿ ಗಿಂಡಿ ತಿನ್ಕೊಂಡು ನಿಧಾನಕ್ಕೆ ಬರ್ತೀನಿ, ನೀವು ಹೋಗ್ ಬರ್ರಿ. ಹಾ ಹೋಗಿರಿ, ನಾನು ಬರ್ತೀನಿ. ಗೌಡ್ರಿಗೆ ಹೇಳ್ರಿ ಹಂಗಂತ, ರಂಗಾಜಿನು ತಿಂಡಿ ತಿಂದಿರಲ್ಲ, ಅದಕ್ಕೊಂದ್ 10 ನಿಮಿಷ ತಡವಾಗಿ ಬರುತ್ತಂತೆ, ಅದೇನ್ ಕೆಲಸ ಮಾಡಿಸ್ಲಿ ಅಂತ ಹೇಳು, ಸರಿನಾ?
ಎಲ್ಲ ರಂಗಜ್ಜ ಬಾ, ತಿಂಡಿ ಬೇಕಾರೆ ಅಲ್ಲಿ ನಾನು ಹೋಟ್ಲಿಂದ ಕಟ್ಟಿಸ್ಕೊಂಬಂದು ಕೊಡ್ತೀನಿ, ಇಲ್ಲ ನಮ್ಮ ಅಮ್ಮಯ್ಯ ಮಾಡೈತೆ ತಿಂಡಿ ತಗೊಂಬಂದು ಕೊಡ್ತೀನಿ. ನನ್ಗವೆಲ್ಲ ಗೊತ್ತಿಲ್ಲ, ನೀನ್ ಬರ್ಬೇಕು ಆಟೆ ಇವಾಗ. ಹ್ಞೂ, ಈಗ ಜೊತೆಲಿ ನಿನ್ಗೂ ಶಂಕರಾಜಗೂ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಅಪ್ಪಯ್ಯ ನನಗೆ ಬಾಯಿಗೆ ಬಂದಂಗೆ ಬೈಯುತ್ತೆ. ಹೇಳಿದೊಂದು ಕೆಲಸ ಮಾಡಲ್ಲ ಏನಿಲ್ಲ, ನೀನು ಬರೀ ಕಾಟಾಚಾರದ ಕೆಲಸ ಮಾಡ್ತೀಯ, ಉದಾಸೀನ ಮಾಡ್ತಿರ್ತೀಯ ಯಾವಾಗ್ಲೂ ಅಂತ ಬೈಯುತ್ತೆ. ಬರ್ರಿ, ನಾನು ಬೇಕಾದ್ರೆ ತಿಂಡಿ ತಗೊಂಬಂದು ನೀವು ಕೊಡ್ತೀನಿ, ಅಲ್ಲೇ ತಿಂಡಿ ತಿನ್ನಿರಂತೆ ಅಲ್ಲಿ ಲಾರಿ ಹತ್ರನೇ. ಬಾ ರಂಗಜ್ಜ, ಹೋಗೋಣ ಬಾ. ಹ್ಞೂ, ಶಂಕರಾಜ ಬಂದೈತೆ, ನೀನ್ ಶಂಕರಾಜ ಜೊತೆ ನನ್ ಜೊತೆ ಬರ್ಬೇಕು ಅಷ್ಟೇ ಇವಾಗ. ನೀನ್ ತಿಂಡಿ ಬಗ್ಗೆ ತಲೆ ಕೆಡಿಸ್ಕೊಬೇಡ ನೀನು, ಬಾ ಹೋಗೋಣ ಬಾ.
ಹೋ, ಈ ಹುಡುಗನ್ ನೋಡಪ್ಪ ಇವಾಗ ಎಲ್ಲ ಏನ್ಲ ಮಾಡೋದು ಶಂಕರಪ್ಪ, ಈ ಹುಡುಗ ಬಿಡ್ತಿಲ್ಲವು. ಇಲ್ಲ ಪಾಪ, ತಿಂಡಿ ತಿನ್ಕೊಂಬರ್ತೀನಿ ಕಣ್ ನಡಿಲ್ಲ ಮಗಳೇ. ಹ್ಞೂ, ಇನ್ನೇನ್ ಮನೆಲ್ಲ ಮಜ್ಜಿ ಮಾಡೈತ್ ಕಣೋ ತಿಂಡಿ, ನಮ್ಮ ಹುಡುಗಿ ನಮ್ಮ ಅಜ್ಜಿ ಎಲ್ಲ ಮಾಡಿದಾರೆ, ತಿಂಡಿ ತಿನ್ಕೊಂಬರ್ತೀನಿ ನಡಿಲ್ಲ ಮಗ. ಹಂಗ ಆತರ ಮಾಡ್ಬೇಡ್ಕೊಂಡ್ ನಡಿಯೋ, ನಾನು ಎತ್ಲಾಗೂ ಹೋಗಲ್ಲವು.
ಇಲ್ಲ ಕಣಜ್ಜ, ನೀನ್ ಬರ್ಬೇಕಂದ್ರೆ ಬರ್ಬೇಕು ಅಷ್ಟೇ ಇವಾಗ. ಹ್ಞೂ, ಅಪ್ಪಯ್ಯ ಮತ್ತೆ ನನ್ನ ಹತ್ರ ನನಗೆ ಬೈಯುತ್ತೆ, ನನಗೆ ಬಯಸ್ಕೊಳಕ್ಕಾಗಲ್ಲ. ಬರ್ರಿ, ನೀನ್ ತಿಂಡಿ ಬಗ್ಗೆ ತಲೆ ಕೆಡಿಸ್ಕೊಬೇಡ, ಬಾರ್ ರಂಗಜ್ಜ. ಈಗ ಬರ್ತೀಯ ಬರೋದ ಹೇಳಪ್ಪ, ಹಂಗೆ ಹೋಗ್ತೀನಿ ಇವಾಗ ಅಷ್ಟೇ. ಇವಾಗ ಬರಲ್ಲ ಅಂತ ಹೇಳ್ಬಿಡು ಒಂದ್ ಮಾತು.
ತರಿಕೆ ಈ ಹುಡುಗ ಒಳ್ಳೆ ಕತೆ ಆಗೋಯ್ತಲ್ಲ, ಹಿಡ್ದಿದ್ದೆ ಆಟ ಹಿಡಿತೀಯಲ್ಲ ಪಾಪ ಚಿಕ್ಕ ಹುಡುಗ ಹಿಡಿ ಹಂಗೆ. ನಡಿಯಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ? ಹ್ಞೂ ಅಲ್ಲೇ ತಿಂಡಿ ತಗೊಂಬಂದ್ ಕೊಡುವಂತೆ ನಡಿ. ಇನ್ನೇನ್ ಮಕ ಎಲ್ಲ ತೊಳ್ಕೊಂಡಿದೀನಿ, ಇನ್ನೇನ್ ತಿಂಡಿ ಕೂತ್ಕೊಳ್ಳೋಣ ಅಂತಿದ್ದೆ, ಅಷ್ಟ್ರಲ್ಲಿ ಬಂದ್ರಿ ಅತ್ಲಾಗಿ. ನಡಿ ನಡಿ, ಹೋಗೋಣ, ನೀನ್ ಬಿಡತ್ ಕಾಣೆ ಮತ್ತೆ ಯಾಕೆ ಬೇಜಾರು ಮಾಡ್ಸೋಣ. ಏನೋ ನಮ್ಮ ಗೌಡ್ರು ವಿಶ್ವಾಸ ಕಳ್ಸಿದಾರೆ, ಏನಾರ ಕೆಲಸ ಆಗ್ಲಿ. ಇವಾಗ ನಮ್ದೇ ಮನೆದ್ ಕೆಲಸ ಆದ್ರೂ ನಮ್ಮ ಗೌಡ್ರು ನಮ್ಮ ಶಂಕರಪ್ಪ ಎಲ್ಲ ಮೊದ್ಲು ಬಂದು ನಿಂತಿರ್ತಾರಲ್ಲಿ. ಅಂತದ್ರಲ್ಲಿ ಇವಾಗ ನಾನು ಬರಿಲ್ಲ ಅಂದ್ರೆ ಸರಿ ಆಗಲ್ಲ. ನಡಿಯಪ್ಪ ಹೋಗ ನಡಿ. ಎತ್ಲಾಗ ಹೋದ್ರು ಅಂತ ಕಾರಣನ ನಮ್ಮ ಹುಡ್ಗ ಹೋಗ್ಬಿಟ್ಟು ನಮ್ಮ ರಂಗಜ್ಜಂಗು ಶಂಕರಪ್ಪಂಗು ಕರ್ಕೊಂಬರ್ತೀನಂತ ಹೋದವ್ರು ಈಟತ್ತಾದ್ರೂ ಬರ್ಲಿಲ್ಲ. ಹಾ ಗಂಗಣ್ಣ ನಿಂಗಣ್ಣಂಗೆಲ್ಲ ಹೋಗಿ ಕರ್ಕೊಂಬರ್ಲ ಪಾಪ ಅಂತ ಹೇಳಿದ್ದೆ. ಈ ಹುಡ್ಗ ಬರೀ ಉದಾಸೀನನೇ ಮಾಡ್ತಾನೆ ಏನಪ್ಪ. ಹೇಳಿದೀನಿ ನಾನು ಬೇಗ ಕರ್ಕೊಂಬರ್ಲ ಮಗ ಅಂತ. ಹಾ ಅಲ್ಲೇ ಲಾರಿರ್ ಬಂದು ನಿನ್ಕೊಂಡ್ರು ಅಲ್ಲೇ. ಈಟೊತ್ತಾದ್ರೂ ಬರ್ಲಿಲ್ವಲ್ಲ. ಆಗ ಅಲ್ಲಿ ಬರ್ತಿರೋರು ನಮ್ ರಂಗಪ್ಪ ಶಂಕರಪ್ಪನೇ ಅಲ್ವಾ? ಪರವಾಗಿಲ್ಲ, ಹೆಂಗ ನಮ್ಮ ಹುಡ್ಗ ಹೆಂಗ ಹೆಂಗ ಕರ್ಕೊಂಬರ್ತಿದ್ದಾನೆ ನಮ್ ರಂಗಜ್ಜಂಗು ಶಂಕರಜ್ಜಂಗು ಜೊತೆಲಿ ಹೆಂಗ. ಹ್ಞೂ ಎಲ್ಲಿ ಈ ರಂಗಜ್ಜ ಹಸ್ಗುಳ್ ನೋಡ್ಕೋಬೇಕು, ನಾನು ಹೊಲ್ತಾ ಹೋಗ್ಬೇಕು ತೋಡ್ತಾ ಹೋಗ್ಬೇಕು ಅಂತ ಎಲ್ಲಿ ನಾಟಕ ಮಾಡ್ತಾನೋ ಬರ್ದಂಗ ಇರ್ತಾರೋ ಇಬ್ರಾಳು ಅನ್ಕೊಂಡಿದ್ದೆ. ಹೆಂಗ ನನ್ನ ಮಾತಿಗೆ ಬೆಲೆ ಕೊಟ್ಟ ಹೆಂಗ ಇಬ್ರಾಳು ಬರ್ತಿದಾರಲ್ಲ ಅಷ್ಟೇ ಸಾಕು ಹೆಂಗ. ಹ್ಞೂ ಬರ್ಲಿ ಬರ್ಲಿ.
ನೋಡ್ದೆಲ್ಲ ರಂಗಪ್ಪ, ನಮ್ ಗೌಡ್ರು ನೋಡ್ದೆ ನಾವು. ಓಹೋ, ಈ ಹೊಲಕ್ಕೂ ಅಲ್ಲೇ ಬೋರ್ ಎಲ್ಲ ಕೊರ್ಸೋದಕ್ಕಲ್ಲೇ ರೆಡಿ ಮಾಡಿಸ್ಕೊಂಡ್ಬಿಟ್ಟಾರ ಕಣಪ್ಪ ಒಲೆ. ಹಾ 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 ಗೌಡ್ರ, ಏನ್ ನೆನ್ನೆ ಹೇಳಿ ಇವತ್ತೇ ಅಲ್ಲೇ ಲಾರಿ ಕರ್ಸ್ಬಿಟ್ಟಿದಿರಲ್ಲ ಹೆಂಗ ಬೋರ್ ಕೊರ್ಸೋದಕ್ಕೆ? ಹೆಂಗ ಬಾಳೆ ಗೀಳೆಲ್ಲ ಒಳ್ಳೆ ದುಡ್ಡು ಬಂದೈತೆ, ಎಲ್ಲ ಬಾಳೆ ಎಲ್ಲ ಮಾರಿದಿರು ನೋಡ್ರಿ, ಒಳ್ಳೆ ರೇಟ್ ಸಿಕ್ಕೈತೆ ಹೆಂಗ. ಅದಕ್ಕೆ ಆ ದುಡ್ಡಲ್ಲಿ ಹೆಂಗ ಬೋರ್ ಗೀರೆಲ್ಲ ಕೊರ್ಸ್ತಿದ್ದೀರಾ, ಏನೋ ಮಾಡ್ರಿ. ಬಲು ಬುದ್ಧಿವಂತರು ಇದ್ದೀರ್ ಕಣ್ರಿ ಗೌಡ್ರೆ ನೀವಂತೂ.
ಎಲ್ಲ ಸುಮ್ಮಕ್ ನೀನ್ ಕಳ್ಳ ಶಂಕರಪ್ಪ, ನೀನ್ ಇಲ್ದವೆಲ್ಲ ಮಾತಾಡ್ಬೇಡ ನೀನು. ಹ್ಞೂ ಏನ್ ಮಾಡೋಣ ಹೇಳಪ್ಪ ಇವಾಗ, ಈ ಹೊಲ ಹಂಗೆ ಬಿಟ್ಬಿಡಕ್ ಆಗುತ್ತೇನ? ಹ್ಞೂ ಪಾಪ ನಮ್ಮ ಅಪ್ಪಯ್ಯ ಅಷ್ಟೊಂದೆಲ್ಲ ಕಷ್ಟಪಟ್ಬಿಟ್ಟು ನನ್ನ ಮಗ ಚೆನ್ನಾಗಿರ್ಲಿ ಅಂತ ಎಲ್ಲ ಹೊಲ ಎಲ್ಲ ಇದ್ ಮಾಡಿ ಹೋಗಿದ್ರು. ನನ್ಗಂದ್ರೆ ಒಂದ್ ಸ್ವಲ್ಪ ನನ್ಗೂನು ಆಗ್ತಿರಲಿಲ್ಲ. ಹ್ಞೂ ಹಂಗಾಗಿ ಈ ಹೊಲ ಜಾಸ್ತಿ ನಾನು ಏನು ಬೆಳೆಗಿಳೆ ಏನು ಬೆಳೆಕ್ ಹೋಗ್ತಿರಲಿಲ್ಲ. ಒಂದ್ರಿಟು ಊರಿಂದ ಬೇರೆ ದೂರ ನೋಡು ಹೊಲ, ಅದಕ್ಕೋಸ್ಕರ ಹಂಗೆ ಬಿಟ್ಬಿಟ್ಟಿದ್ದೆ. ಏನ್ ಮಾಡ್ತೀಯಪ್ಪ ಇವಾಗ, ಹಂಗೆ ಬಿಡಕ್ ಆಗಲ್ವಲ್ಲಪ್ಪ. ಅದಕ್ಕೋಸ್ಕರ ಈ ಹೊಲದಲ್ಲಿ ಬೋರ್ ಕೊರ್ಸ್ಬಿಟ್ಟು ನೀರ್ ಸಿಕ್ಕಿರೆ ಹಂಗ ತಾಯಿ ನಮ್ಮವ್ವ ಕರಿಯಮ್ಮ ತಾಯಿ ದಯದಿಂದ ನೀರ್ ಸಿಕ್ಬಿಟ್ರೆ ಏನಿಲ್ಲ, ತೆಂಗಿನ ಸಸಿಗಳು ಒಂದ್ ಸ್ವಲ್ಪ ಅಡಿಕೆ ಸಸಿಗಳೆಲ್ಲ ಹಾಕಿಸ್ಬಿಡೋಣ, ಹಂಗೆ ಒಂದ್ ಸ್ವಲ್ಪ ಏನಾದ್ರೂ ಬೆಳೆ ಏನಾದ್ರೂ ಮಾಡೋಣ ಅಂತ ಏನೋ ಮಾಡ್ತಿದ್ದೀನಿ. ಭಗವಂತನ ದಯೆಯಿಂದ ತಾಯಿ ನಮ್ಮ ಅವ್ವನ ದಯೆಯಿಂದ ಹೆಂಗ ನೀರ್ ಸಿಕ್ಬಿಟ್ರೆ ಸಾಕಣಪ್ಪ ಹೆಂಗ. ಗೌಡ್ರೆ ತಲೆ ಕೆಡಿಸ್ಕೊಬೇಡ್ರಿ, ಸುಮ್ನಿರ್ರಿ ನೀವು. ಒಳ್ಳೇದಾಗೆ ಆಗುತ್ತೆ ಕಣ್ರಿ ಗೌಡ್ರೆ, ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾನೆ ಭಗವಂತ, ಯಾವತ್ತೂ ಕೂಡ ಕೆಟ್ಟದ್ದು ಮಾಡಲ್ಲ, ಒಳ್ಳೇದೇ ಆಗುತ್ತೆ, ನೀರ್ ಸಿಗುತ್ತೆ. ಪಾಪ ನಿಮ್ಮಂತ ಒಳ್ಳೆ ಗೌಡ್ರು ಇರೋದ್ರಿಂದಾನೇ ನಮ್ಗೆಲ್ಲ ಒಳ್ಳೇದಾಗ್ತಿರೋದು. ನಾವೆಲ್ಲ ಅಣ್ಣ ತಮ್ಮಂದ್ರಿದ್ದಂಗೆ ಇದೀವಿ, ಏನು ಏನ್ ತೊಂದ್ರೆ ಏನಾಗಲ್ಲ, ನೀವೇನ್ ತಲೆ ಕೆಡಿಸ್ಕೊಬೇಡ್ರಿ. ತಾಯಿ ನಮ್ಮವ್ವ ಒಳ್ಳೇದೇ ಮಾಡುತ್ತೆ, ಸುಮ್ಕಿರ್ರಿ, ನೀರ್ ಸಿಗುತ್ತೆ, ನೀವೇನ್ ಭಯ ಏನ್ ಬೀಳಕ್ ಹೋಗ್ಬೇಡ್ರಿ. ಹೆಂಗ ನೀನ್ ಮಾತಿಂದ ಇದಿಂದ ಹೆಂಗ ಒಳ್ಳೇದಾಗ್ಬಿಟ್ರೆ ಸಾಕಳ್ಳ ರಂಗಪ್ಪ. ಅಲ್ಕಳ್ಳ ರಂಗಪ್ಪ, ಇವ್ನ್ ನಮ್ಮ ಪರಮೇಶಿ ಬರ್ಲಿಲ್ವಾ?
ನನ್ಗೆ ಅಂದ್ರೆ ಗೊತ್ತು ಕೊಡ್ರೆ, ನನಗ್ ಗೊತ್ತಿಲ್ಲಪ್ಪ. ನಿಮ್ಮ ಹುಡ್ಗ ಏನು ಪರಮೇಶಪ್ಪಂಗೆ ಹೇಳಿನೋ ಹೇಳ್ದಲೆ ಹಂಗೆ ಬಂದು ಏನೋ ಪಾಪ ಆ ಹುಡ್ಗನು ಬಿಡ್ಲಿಲ್ಲ ನಿಮ್ಮ ಹುಡ್ಗವು. ಎಲ್ಲ ನಾನು ತಿಂಡಿನೂ ತಿಂದಿರಲ್ ಕಣ್ರಿ ಗೌಡ್ರೆ. ಮಗ ಆಮೇಲೆ ಬರ್ತೀನಿ ತಡಿಲ್ಲ ಮಗ, ಒಂದ್ರೇಟು ತಿಂಡಿ ತಿನ್ಕಂಡಂತ ಹೇಳಿರನು. ಎಲ್ಲ ಬಾ ರಂಗಜ, ನೀನು ನಾನು ತಿಂಡಿ ತಗೊಂಬಂದ್ ಕೊಡ್ತೀನಿ, ಅಪ್ಪಯ್ಯ ಬೈಯುತ್ತೆ, ಬಾ ನೀನು ಮೊದ್ಲು, ನೀನು ಬಾ ನೀನು ಅಂತ ಒಂದೇ ಉಸ್ರಿಗೆ ನಂಗೂ ನಮ್ಮ ಶಂಕರಪ್ಪಂಗೂ ಇಬ್ರ ಆಳ್ಗುನು ಕರ್ಕೊಂಡ್ ಬಂದೇ ಬಿಟ್ಟ. ಇನ್ನೇನ್ ಮಾಡ್ತೀರಾ? ಆ ಹುಡ್ಗ ಮಾತಾಡ್ತಿರೋ ನೋಡಿ, ಕಾಟ ಕೊಟ್ಟಿದ್ದು ನೋಡಿ ನನಗಂತೂ ಅಲ್ಲಿ ಹೊಟ್ಟೆ ಹಸ್ಕೊಂಡಿದ್ರು ಪರವಾಗಿಲ್ಲ, ಮೊದ್ಲು ಹೋಗ್ಬಿಡೋಣ ಅಂತ ಸುಮ್ಕೆ ಬಂದ್ಬಿಟ್ಟೆ ಕಣ್ರಿ ಗೌಡ್ರಿ. ಇನ್ನೇನ್ ಮಾಡೋಣ? ಮತ್ತೆ ಬರ್ದಂಗ ಹಂಗೆ ಇದ್ರೆ ಆಗುತ್ತಿಲ್ಲ ರಂಗಪ್ಪ. ನಾನು ಮಾತ್ರ ನಿಮ್ಮ ಮನೆ ಕೆಲಸ ಏನಾದ್ರೂ ಇರ್ಲಿ, ಒಂದ್ ದೇವ್ರ ಕಾರ್ಯ ಮಾಡ್ಲಿ, ಒಂದ್ ಎಡೆನೆ ಮಾಡಿಸ್ಲಿ, ಏನೋ ಒಂದು ಹೊಲದ ಕೆಲಸನೇ ಮಾಡಿಸ್ಲಿ, ನೀವು ಎಲ್ಲಾರ್ಕಿಂತ ಮುಂಚೆ ಬಂದು ನಾನ್ ನಿಂತಿರ್ತೀನಿ. ಅಂತದ್ರಲ್ಲಿ ನೀನ್ ಬರಿಲ್ಲ ಅಂದ್ರೆ ಸರಿ ಆಗುತ್ತಿಲ್ಲ ರಂಗಪ್ಪ, ನೀನೇ ಹೇಳು.
ಅದಕ್ಕೆ ಅಲ್ವೇಂದ್ರ ಗೌಡ್ರೆ ತಿಂಡಿ ತಿಂದಂಗೆ ಸುಮ್ಮನೆ ಬಂದಿರೋದು ನಾವು. ಹ್ಞೂ, ನಾನು ತಿಂದಿಲ್ಲ, ನಮ್ಮ ರಂಗಪ್ಪನೂ ತಿಂಡಿ ತಿಂದಿಲ್ಲ.
ಅಪ್ಪ ಇದೇನಪ್ಪ ಇನ್ನು ಹಿಂಗೆ ನಿಲ್ಲಿಸ್ಕೊಂಡು ನಿಂತಿದ್ಯಾ? ಕೆಲಸ ಶುರು ಮಾಡ್ಸಲ್ವಾ? ಮಾಡ್ತಾರ ಕಣ್ಲ ಪಾಪ, ನಿಮ್ಮ ಅಮ್ಮ ಏನೇ ಬಂದಿಲ್ವಲ್ಲೋ ಇನ್ನು. ನಿಮ್ಮ ಅಮ್ಮ ಹಿಂಗೆ ಹೇಳ್ ಬಂದಿದ್ದೆ ನಾನು, ಬೇಗ ಪೂಜೆ ಸಾಮಾನೆಲ್ಲ ತಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು, ರೆಡಿ ಮಾಡ್ಕೊಂಡು ಬಾರಮ್ಮ ಬೇಗ. ಅವತ್ ಮೊನ್ನೆ ಹೋಗ್ಬಿಟ್ಟು ದೇವಸ್ಥಾನ ಹತ್ರ ಪೂಜೆ ಎಲ್ಲ ಮಾಡಿಸ್ಕೊಂಡ್ ಬಂದಿದ್ದು, ಆ ತೇರ್ಕಾಯಿ ಎಲ್ಲ ಹಂಗೆ ಇತ್ತು ಮಂತವ್ರೇನೆ, ಅದೆಲ್ಲ ತಗೊಂಬಂದ್ ಪೂಜೆ ಮಾಡು, ಇಲ್ಲಿ ಬೋರ್ ಕೊರಿಯೋ ಹತ್ರ ಇದೆಲ್ಲ ಪೂಜೆ ಮಾಡ್ಬೇಕು, ಕಾಯಿ ಹೊಡೆದು ತಗೊಂಬಾರೆ ಅಂತ ಹೇಳಿ ಹೋಗಿ ಬಂದಪ್ಪ ನಾನು ಅರ್ಜೆಂಟಲ್ಲೇ. ನಿಮ್ಮಮ್ಮಯ್ಯ ಈಟತ್ತಾದ್ರೂ ಬಂದಿಲ್ಲ, ಏನ್ ಮಾಡೋಣ ಹೇಳು. ಅಲ್ ಕಣಪ್ಪ, ಅಮ್ಮ ಒಬ್ರೇನೇನೆ ಎಲ್ಲ ಪೂಜೆ ಸಾಮಾನೆಲ್ಲ ತಕೊಂಬರೋದು ತಡ ಆಗುತ್ತೆ. ನೀನ್ ಅರ್ಜೆಂಟ್ ಮಾಡ್ಬೇಡ, ತಡಿ ಬಂದ್ರಿಟ್ಟು ಸಮಾಧಾನದಿಂದ ಇರು. ಇವ್ರೇ ಅರ್ಜೆಂಟ್ ಮಾಡ್ತಿರೋದು ಲಾರಿನವರು, ಅವ್ರು ಅರ್ಜೆಂಟ್ ಮಾಡ್ತಾರಂತ ನಾವು ಮಾಡೋದು ಬೇಡ, ತಡಿ ಬಂದ್ರಿಟ್ಟು ಏನೂ ಆಗಲ್ಲ. ಸರಿ ಆಯ್ತು, ಅರ್ಜೆಂಟ್ ಇನ್ನೇನು ಕಪ್ಪ ಮಾಡಕ್ ಹೋಗೋಣ. ಇನ್ನು ನಿಮ್ಮ ಅಮ್ಮ ಬರ್ದಲೇ ಇದ್ರೆ ನಾವು ಎಲ್ಲಿ ಪೂಜೆ ಮಾಡ್ದಲೇ ಎಲ್ಲ ಕೆಲಸ ಶುರು ಮಾಡಕ್ ಆಗಲ್ಲ. ಬರ್ಲಿ ತಡಿ ನಿಮ್ಮ ಅಮ್ಮಯ್ಯ ಬಂದಾದ್ಮೇಲೆ ಕೆಲಸ ಶುರು ಮಾಡೋದು. ಅದಿರ್ಲಿ, ರಂಗಜ್ಜ ಶಂಕರಜ್ಜಂಗೆ ಹೇಳ ಬಂದೆ, ಹಂಗೆ ನಿಂಗಣ್ಣ ಗಂಗಣ್ಣ ನಮ್ಮ ಪರಮೇಶಪ್ಪಂಗೆ ಹಂಗೆ ಆ ಸೋಮಣ್ಣಂಗೆಲ್ಲ ಹೇಳ ಬಂದ, ಹಂಗೆ ಬಂದ ನೀನು? ಇಲ್ಲ ಕಣಪ್ಪ, ನಿಂಗಣ್ಣ ಗಂಗಣ್ಣಂಗೆ ಹೇಳ ಬಂದೆ, ಇವ್ರಿಗೆ ಮಾತ್ರ ಹೇಳಿಲ್ಲ ಕಣಪ್ಪ ನಾ ಪರಮೇಶಣ್ಣಂಗೆ. ರಂಗಜ್ಜ ಶಂಕರಜ್ಜನ್ ಕರ್ಕೊಂಬರ ಇದ್ರಲ್ಲಿ ನಾನು ಮರ್ತೆ ಬಿಟ್ಟೆ ಕಣಪ್ಪ, ನಾನು ಗಡಿಬಿಡಿಯಲ್ಲಿ. ಸರಿ ಕಣ, ಆಯ್ತು ಬಿಡು. ಇವಾಗ ಒಂದ್ ಕೆಲಸ ಮಾಡ್ತೀನಿ, ಅಮ್ಮಯ್ಯ ಬರೋವರೆಗೂ ಇನ್ನೇನು ಇದ್ ಮಾಡಕ್ ಆಗಲ್ಲ, ನಾನು ಬೈಕಲ್ಲಿ ಹೋಗ್ಬಿಟ್ಟು ಅಮ್ಮಯ್ಯ ಕರ್ಕೊಂಬರ್ತೀನಿ, ಕೂರಿಸ್ಕೊಂಬರ್ತೀನಿ. ಪೂಜೆ ಸಾಮಾನೆಲ್ಲ ತಗೊಂಡು ಅಮ್ಮಯ್ಯ ಅಲ್ಲಿಂದ ನಡ್ಕೊಂಬರೋ ಅಷ್ಟೊತ್ತಿಗೆ ಇನ್ನೂ ತಡ ಆಗ್ಬಿಡುತ್ತೆ. ಬೈಕಲ್ಲಿ ಹೋಗಿ ಕೂರಿಸ್ಕೊಂಡ್ ಕರ್ಕೊಂಬರ್ತೀನಿ, ಹಂಗೆ ಪರಮೇಶ್ವರಂಗೂ ಒಂದ್ ಮಾತು ಹೇಳಿ ಬರ್ತೀನಿ ಕಣೆ ಹೇಳು. ಎರಡು ಕೆಲಸ ಆಗ್ಬಿಡುತ್ತತ್ಲಾಗಿ. ಸರಿ ಕಂಡ ಪಾಪ, ಆಯ್ತು, ನಾನೇ ಹೇಳೋಣಂತಿದ್ದೆ ಆ ಮಾತನ್ನ, ಹೆಂಗ ನೀನೇ ಹೋಗ್ತಿದ್ಯಾ? ರಪ್ಪನ ಹೋಗ್ ರಪ್ಪನ ಬಾ. ಮತ್ತೆ ಅರ್ಜೆಂಟಲ್ಲಿ ಹೋಗೋದಕ್ಕೆ ಮತ್ತೆ ಆ ಇದ್ರ ಮೇಲಾಸೆಲ್ಲ ಹೋಗ್ಬೇಕು ಮತ್ತೆ. ಗಾಡಿ ಮಾತ್ರ ಜೋಪಾನ ಓಡಿಸ್ಬೇಕು, ಆತ್ರ ಆತ್ರವಾಗಿ ಜೋರಾಗಿ ಹೋಗೋದು ಅರ್ಜೆಂಟಲ್ಲಿ ಮತ್ತೆ ಅದೊಂಥರ ಆಗೋದು ಬೇಡ. ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬಾ, ಅಂತ ಅರ್ಜೆಂಟ್ ಏನಿಲ್ಲ. ಏನು ಒಂದ್ ಕಾಲ್ ಗಂಟೆ 10 ನಿಮಿಷ ಹೆಚ್ಚು ಕಮ್ಮಿ ಆಗ್ಲಿ, ತೊಂದ್ರೆ ಏನಿಲ್ಲ. ಆದ್ರೆ ಸಮಾಧಾನದಿಂದ ಬೈಕ್ ಓಡಿಸಿ ಸಮಾಧಾನದಿಂದ ನಿಮ್ಮ ಅಮ್ಮಂಗೆ ಕರ್ಕೊಂಬರ್ಬೇಕು ಮಾತ್ರ. ನಿಮ್ಮ ಅಮ್ಮಂಗೆ ಹುಷಾರಿರಲ್ಲ ಮತ್ತೆ, ಹೆಂಗ್ ಬೇಕಂಗೆ ಸ್ಪೀಡ್ ಸ್ಪೀಡಾಗಿ ಆ ಗುಂಡಿ ಒಳಗೆಲ್ಲ ಗಾಡಿ ಓಡಿಸ್ಕೊಂಡ್ ಬಂದ್ಬಿಟ್ಟು ಮತ್ತೆ ತಿರ್ಗಾ ಕಾಯಿಲೆ ಬಿದ್ದಂಗ್ ಮಾಡಿಯ. ಜೋಪಾನ ಕರ್ಕೊಂಬ ಹೆಂಗ?
ಹ್ಞೂ ಹ್ಞೂ ಸರಿ ಕಣ, ಆಯ್ತು ಹೇಳಪ್ಪ, ನಾನು ಕರ್ಕೊಂಬರ್ತೀನಿ. ಅಪ್ರೂಪಕ್ಕೆ ಗಾಡಿ ಓಡಿಸಿರಂಗೆ ಹೇಳ್ತೀಯಪ್ಪ ನೀನಂತೂ, ಚಿಕ್ಕ ಮಕ್ಳಿಗೆ ಹೇಳಂಗೆ. ನಾನು ಹೋಗಿ ಬರ್ತೀನಿ ಕಣ, ಹೇಳು. ನೀನು ಅದ್ಯಾಕೆ ಹಿಂಗೆ ಆಡ್ತೀಯ ನೀನು? ಈ ಹುಡ್ಗಂಗೆ ಹೇಳೋದು ಮರ್ತೇ ಬಿಟ್ಟೆ. ಲೇ ಪಾಪ, ಪಾಪ, ಲೇ ಗಿರೀಶಪ್ಪ, ಲೇ ಈ ಕಡೆ ನೋಡು ಇಲ್ಲಿ. ಹಂಗೆ ನಮ್ಮ ರಂಗಪ್ಪಂಗು ಶಂಕರಪ್ಪಂಗು ತಿಂಡಿ ಇಟ್ಕೊಂಬಂದ್ಬಿಡು. ಹ್ಞೂ, ನಿಮ್ಮ ಅಮ್ಮಯ್ಯ ಇನ್ನೇನು ಮಂತ ಮಾಡಿತೋ ಮಾಡಿಲ್ವೋ ಗೊತ್ತಿಲ್ಲ. ಪಾಪ ನಿಮ್ಮಮ್ಮ ಏನೋ ಅರ್ಜೆಂಟಲ್ಲಿ ಪೂಜೆ ಸಾಮಾನೆಲ್ಲ ತಗೊಂಬರೋದು ತಡ ಆಗ್ಬಿಡುತ್ತೆ. ಅದಕ್ಕೆ ತಿಂಡಿ ಮಾಡಿತ ಮಾಡಿಲ್ವೋ. ಈಗ ಒಂದು ಕೆಲಸ ಮಾಡ್ಲ ಪಾಪ, ತಿಂಡಿ ಏನು ಮನೆಯಿಂದ ಏನು ತಗೊಂಬರ್ಬೇಡ, ಅಲ್ಲೇ ಹೋಟ್ಲಲ್ಲೇ ಒಂದ್ 2 ಪ್ಲೇಟು 3 ಪ್ಲೇಟು ಕಟ್ಟಿಸ್ಕೊಂಬಂದ್ಬಿಡು. ಹ್ಞೂ ಸರಿ ಕಣ, ಆಯ್ತು ಹೇಳಪ್ಪ. ನಿನ್ಗೂ ತಗೊಂಬರೋಣ ಒಂದು ಪ್ಲೇಟು. ಇಲ್ಲ ನನಗೇನು ಬೇಡ ಕಣೋ. ಏ ನಿಮ್ಮ ಅಮ್ಮಯ್ಯ ಉಪ್ಪಿಟ್ಟು ಮಾಡಿತ್ತು, ನಾನು ಹೊಟ್ಟೆ ತುಂಬ ತಿನ್ಕೊಂಡೆ ಬಂದೆ. ಹ್ಞೂ ನನಗೇನು ಬೇಡ, ಒಂದ್ 2-3 ಪ್ಲೇಟ್ ಕಟ್ಟಿಸ್ಕೊಂಬ ಸಾಕು. ಇನ್ಯಾರು ಬಂದ್ರೆ ಬೇಕಾದ್ರೆ ಅವರು ತಿನ್ಲಿ.
ಕಣ್ರಿ ಗೌಡ್ರೆ, ಇವಾಗ ಇವನು ನಮ್ಮ ಪರಮೇಶಿ ಪಾಯಿಂಟ್ ಮಾಡಿದಾನಲ್ಲ, ಎಷ್ಟಡಿಗೆ ಸಿಗುತ್ತೆ ನೀರು ಏನು ಎತ್ತ ಅಂತ ಏನು ಹೇಳಿಲ್ವಾ? ಹಾ, ಈ ಹೊಲದಲ್ಲಿ ಎಷ್ಟು ಪಾಯಿಂಟ್ ಆಗಿದಾವೆ?
ರಂಗಪ್ಪ, ಈ ಹೊಲದಲ್ಲಿ ಒಂದು 3 ಪಾಯಿಂಟ್ ಆಗೈತೆ ಕಡ್ಲ, ದೊಡ್ಡ ಹೊಲ ಅಲ್ವಾ, ಇದರಲ್ಲಿ ಒಂದು 3 ಪಾಯಿಂಟ್ ಆಗಿದಾವೆ. ಆದ್ರೆ ಮಾತ್ರ ಇದರಲ್ಲಿ ಚೆನ್ನಾಗಿ ನೀರು ಸಿಗುತ್ತೆ ಕಣ್ರಿ ಗೌಡ್ರೆ, ಬೇಗ ಸಿಗುತ್ತೆ. ಒಂದು 450ರಿಂದ 500 ಅಡಿ ಒಳಗಡೆ ನೀರು ಸಿಗುತ್ತೆ ಒಟ್ಟಿನಲ್ಲಿ ಅಂತ ಹೇಳಿದಾನೆ. ಮಿಕ್ದವು ಇನ್ನೊಂದೆರಡು ಪಾಯಿಂಟ್ ಇದೆ ಅಲ್ಲ, ಅದು ಒಂದು 600 ಅಡಿ 650 ಅಡಿಗೆ ಸಿಗುತ್ತಂತ ಹೇಳಿದಾನೆ. ಅದಕ್ಕೋಸ್ಕರ ಅತ್ಲಾಗಿ ಮೊದಲು ಇದ್ರಲ್ಲೇನೆ ಒಳ್ಳೆ ನೀರು ಸಿಗುತ್ತೆ, ಭಯ ಪಡೋದೇನಿಲ್ಲ ಕಣ್ರಿ ಗೌಡ್ರೆ, ಇದ್ರಲ್ಲೇನೆ ಬೋರ್ ಹೊಡಸ್ರಿ ಅಂತ ಹೇಳಿದಾನೆ. ಅದಕ್ಕೋಸ್ಕರ ನಮ್ಮ ಪರಮೇಶಿ ಮಾತು ಕೇಳಬೇಕು ಮಾತ್ರ. ಪರಮೇಶಿದ್ದು ಮಾಡೋದು ಪಾಯಿಂಟ್ ಮಾತ್ರ ಒಳ್ಳೆ ನೀರು ಸಿಗುತ್ತೆ ಕಡ್ಲ ರಂಗಪ್ಪ. ಅದಕ್ಕೋಸ್ಕರ ಅತ್ಲಾಗಿ ಇದ್ರಲ್ಲೇನೆ ಬೋರ್ ಕೊರ್ಸೋಣ ಅಂತ ಅತ್ಲಾಗಿ ಇದೇ ಪಾಯಿಂಟಿಗೆ ಒಳ್ಳೆ ಪಾಯಿಂಟ್ ಐತೆ.
ಕಣ್ರಿ ಗೌಡ್ರೆ, ಮಾತ್ರ ನಮ್ಮ ಪರಮೇಶಿ ಮಾಡೋ ಪಾಯಿಂಟ್ ಮಾತ್ರ ಅಷ್ಟು ಸುಲಭವಾಗಿ ಯಾವ್ದು ಏನ್ ತೊಂದರೆ ಏನಾಗಿಲ್ಲ. ಒಳ್ಳೆ ನೀರ್ ಸಿಕ್ಕೈತೆ. ನಮ್ದು ಒಂದ 2 ಪಾಯಿಂಟ್ ಒಳ್ಳೆ ನೀರ್ ಸಿಕ್ಕೈತಲ್ರಿ ಗೌಡ್ರೆ. ಹ್ಞೂ, ಒಂದ್ ತೋಟದ್ದು ಒಂದು ಹೊಲದ್ದು ಬೋರು ಎಲ್ಲ ನೀರ್ ಸಿಕ್ಕೈತೆ, ಪರವಾಗಿಲ್ಲ ಅಂತ ಏನು ಭಯ ಪಡೋದೇನಿಲ್ಲ, ಒಳ್ಳೆ ನೀರ್ ಸಿಕ್ಕೈತೆ. ಹಂಗೆ ಪೂಜೆ ಗೀಜೆ ಮಾಡ್ಬಿಟ್ಟು ಅತ್ಲಾಗಿ ಇನ್ನೇನ್ ದೇವ್ರದ್ದು ಹಣ್ಣು ಕಾಯಿ ಎಲ್ಲ ತಗೊಂಬಂದಿದ್ದೀರಾ ಅಂತ ಹೇಳ್ತಿದ್ರಲ್ಲ, ಬೇಗ ಬೇಗ ಶುರು ಮಾಡಿಸ್ಕೊಬಿಡ್ರಿ ಅತ್ಲಾಗಿ. ಹ್ಞೂ, ಜಾಸ್ತಿ ಹೊತ್ತೇನು ಮಾಡಕ್ ಹೋಗ್ಬಿಡ್ರಿ ಅತ್ಲಾಗ. ಆ ಹುಡ್ಗ ಬಂದ ತಕ್ಷಣ ಅತ್ಲಾಗಿ ತಿಂಡಿ ಗಿಂಡಿ ನಾವು ತಿನ್ಕೊಳ್ತೀವಿ, ಕೆಲಸ ಶುರು ಮಾಡಿಸ್ಬಿಡ್ರಿ, ಒತ್ತು ಮಾಡಕ್ ಹೋಗ್ಬಿಡ್ರಿ ಮತ್ತೆ.